Aparna ಅವರು ಅಕ್ಷರಶಃ ಕನ್ನಡದ ಪದಗಳಿಗೆ ಹುಟ್ಟಿದ್ರ ಅನ್ನುವಂತಹ ಮಾತು ಈಗ ಮತ್ತೊಬ್ಬರು ಕೂಡ ಈಗ ಅಷ್ಟೇ ನಿಮ್ಮ ಮುಂದೆ ಮಾತನಾಡಿರ್ತಕ್ಕಂಥದ್ದು ಅರ್ಚನಾ ಮೇಡಮ್. ಸಹಜವಾಗಿ ನಿಮಗೆ Aparna ಮೇಡಮ್ ಒಡನಾಟ ಶುರುವಾಗಿದ್ದು, ಅವರ ಜೊತೆ ಹೆಂಗಿತ್ತು ಸ್ನೇಹ ಅನ್ನುವಂಥದ್ದು, ಅಷ್ಟು ಒಂದಿಷ್ಟು ವಿಶೇಷ ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಹೇಗೆ
ಹೌದು, ನಿಜವಾಗ್ಲೂ ಅವ್ರ ಥರ ವ್ಯಕ್ತಿಗಳನ್ನ ನಾನು ಬೆರಳೆಣಿಕೆಯಷ್ಟು ನೋಡಿರುವಂಥದ್ದು. ಯಾಕಂದರೆ ಶೋ ಬಿಸ್ಸಲ್ಲಿ ಅಂತಿರೋರಿಗೆ ಒಂದು ಆ ಲೈಮ್ ಲೈಟಿನ ಹಸಿವೆ ಇರುತ್ತೆ, ಎಲ್ಲೋ ಒಂದು ಸಣ್ಣ ಪ್ರಮಾಣದ ಜಲಸಿ ಇರುತ್ತೆ. ಇದ್ಯಾವುದೂ ಇಲ್ಲದೆ ಇದ್ದಂತಹ, ಇದ್ಯಾವುದೂ ಇಲ್ಲದೆ ಇರುವಂತಹ ತುಂಬ ಪ್ಯೂರ್ ಹಾರ್ಟಿನ Aparna. ಆ್ಯಂಡ್ ನನ್ನ ನೀವು ಕೇಳಿದ್ರೆ ಯಾವಾಗ ಒಡನಾಟ ಪರಿಚಯ ಅಂತ ನಂಗೆ ನೆನಪು ಕೂಡ ಇಲ್ಲ, ಅಷ್ಟು ವರ್ಷಗಳಾಗೋಯ್ತು. ತುಂಬ ಹಳೆಯ ಪರಿಚಯ ನಮ್ಮದು. ಆಮೇಲೆ ಅವರು ಇಲ್ಲಿ ಇಲ್ಲಿ ಮನೆ ಕಟ್ಸ್ಕೊಂಡು ಬಂದಮೇಲಂತೂ ನಮ್ಮ ಮನೆಗೆ ತೀರಾ ಹತ್ತಿರ, ಇಲ್ಲಿಂದ ಊರ್ಡಿದ್ರೆ ನಮ್ಮ ಮನೆಗೆ ಹೋಗಿ ಬೀಳ್ತೀವಿ ನಾನು ಅಷ್ಟು ಹತ್ತಿರ. ಎಷ್ಟೋ ಸಲ ನಾನು ಅಲ್ಲಿಂದ ಶೂಸ್ ಹಾಕ್ಕೊಂಡು ವಾಕಿಂಗ್ ಹೊರಡುವಾಗ ಹಿಂಗೆ ಬರುವಾಗ ಅವ್ರಿಗೆ ಫೋನ್ ಮಾಡಿ ಬನ್ನಿರಿ ವಾಕಿಂಗ್ ಹೋಗೋಣ ಅಂತಿದ್ದೆ. ಬರೋರು ರೆಡಿಯಾಗಿ ಹರಟೆ ಹೊಡ್ಕೊಂಡು ವಾಕ್ ಮಾಡ್ಕೊಂಡು ಬರ್ತಾಯಿದ್ವಿ. ಒಟ್ಟಿಗೆ ಊರು ನಮ್ಮ ಊರಿಗೆ ಕರ್ಕೊಂಡು ಹೋಗಿದ್ದೆ, ತುಂಬ ಎಂಜಾಯ್ ಮಾಡಿದ್ರು. ಬೋಟಿಂಗ್ ಎಲ್ಲ ಹೋಗಿದ್ವಿ, ಹಾಡುಗಳು ಹೇಳ್ಕೊಂಡು ತುಂಬ ಎಂಜಾಯ್ ಮಾಡಿದ್ರು. ಆಮೇಲೆ ನನಗೆ ಹೇಳಿ ಸೂಕ್ಷ್ಮವಾಗಿ ಹೇಳಿದರು, ಈ ಥರ ಡಿಟೆಕ್ಟ್ ಆಗಿದೆ, ಡೌಟ್ ಇದೆ, ಈ ಥರ ಆಗ್ಬೋದೇನೋ ಅಂತ, ಟೆಸ್ಟಿಂಗಿಗೆ ಕಳಿಸಿದ್ದೀವಿ ಅಂತ ಹೇಳಿದರು. ಅವಾಗಲೂ she was very positive, ತುಂಬ ಹೋಪ್ಫುಲ್ ಆಗಿದ್ದರು. ನಾನು ಹೇಳಿದೆ, ಅಂದರೆ ನಂಗೆ ತುಂಬ ಶಾಕ್ ಆದರೂ ತೋರಿಸ್ಕೊಳ್ದೇನೆ ಹೇಳಿದೆ ನಾನು, ಏನಾಗಲ್ಲ ರೀ, ನೀವು ಹೋರಾಟಗಾರ್ತಿ, ನಿಮ್ಮಂಥವ್ರಿಗೆಲ್ಲ ಏನೂ ಆಗಲ್ಲ, ಆಗಬಾರ್ದು, ಏನು ನೆಗೆಟಿವ್ ಬರುತ್ತೆ ಬಿಡಿ ರಿಪೋರ್ಟು ಅಂತ. ಬಟ್ ಅದು ಏನೋ ಹೇಳ್ತಾರಲ್ಲ, ಸತ್ಯವಂತರಿಗೆ ಕಾಲ ಅಲ್ಲ ಇದು, ನ್ಯಾಯವಂತರಿಗೆ ಕಾಲ ಅಲ್ಲ ಅಂತ, ಹಾಗೆ ಆಯಿತು.
ಮೇಡಮ್ ಅವರ ಯಾವತ್ತೂ ಕೂಡ ಅನಾರೋಗ್ಯ ಇದೆ ಅನ್ನುವಂಥ ರೀತಿಯಲ್ಲೇ ಕಾಣಿಸ್ಕೊಂಡಿರಲಿಲ್ಲ ಸಾರ್ವಜನಿಕವಾಗಿ ನಾವೆಲ್ಲರೂ ಕೂಡ ನೋಡಿದಾಗ. ಸೊ ಹಾಗಾಗಿ ಒಂದು ರೀತಿ ಶಾಕ್ ಆಗಿರುವಂಥದ್ದಾದರೆ ಸಹಜವಾಗಿ ಅವ್ರ ಜೊತೆಗಿನ ದಿನಚರಿ ಅಂದರೆ ವಾಕಿಂಗ್ ಕೂಡ ಹೋಗ್ತಿದ್ರು, ಸಾಕಷ್ಟು ಆತ್ಮೀಯವಾಗಿ ಮಾತನಾಡ್ತಿದ್ರು, ಮನೆಗಳಿಗೆ ಬರ್ತಾ ಇದ್ರು. ಸೊ ಅಷ್ಟು ಒಡನಾಟ ಹೊಂದಿಂಥವ್ರು ನೀವು. ಅವರ ಕೊನೆ ದಿನಗಳಲ್ಲಿ ಹೇಗಿರ್ತಿದ್ರು, ಏನು ಮಾತನಾಡ್ತಿದ್ರು ಅಂತ?
ನನಗೆ ಲಾಸ್ಟ್ ಒಂದು ಟೂ ತ್ರೀ ವೀಕ್ಸಿಂದ ಫೋನ್ ಟ್ರೈ ಮಾಡ್ತಿದ್ದೆ, ಸಿಕ್ಕಲಿಲ್ಲ. ನನಗೆ ಹೇಳ್ದೆ ಕೇಳದೆ ಸೀದಾ ಎದ್ಕೊಂಡು ಮನೆಗೆ ಬರೋದಕ್ಕೆ ತುಂಬ ಹಿಂಜರಿಕೆ ಆಯಿತು. ನಾನು ಬಂದು ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದು. ಹಾಗಾಗಿ ನಾನು ಅವ್ರು ಬ್ಯುಸಿ ಇರಬಹುದೇನೋ ಅಂದ್ಕೊಂಡು ನಾನು ಸುಮ್ಮನಾದೆ. ಇಷ್ಟು ಹದಗೆಟ್ಟಿದೆ ಅಂತ ನನಗೆ ಗೊತ್ತಾಗಲಿಲ್ಲ. ಬಟ್ ಅದೇ ನಿನ್ನೆ ಸಾಯಂಕಾಲದಿಂದ ನಾನು ಆಸ್ಪತ್ರೆಯಲ್ಲೇ ಇದ್ದೆ. ಅವರು ಹೋಗುವಾಗ ಕೂಡ ಇದ್ದೆ, ಅವ್ರ ಪಕ್ಕದಲ್ಲೇ ಇದ್ದೆ. ಬಟ್ ನನಗೆ ಅವ್ರ ಮಾತಿಗೆ ಸಿಕ್ಕಿದ್ದು ಒಂದು ಎರಡು ತಿಂಗಳ ಹಿಂದೆ ಅಷ್ಟೇ.
ಬಂದಿದ್ದೆ ಮನೆಗೆ. ಅದಕ್ಕೂ ಮುಂಚೆ ಒಂದ್ಸಲಿ ಫೋನ್ ಮಾಡಿ ಅಚ್ಚು ನನಗೆಲ್ಲರೂ ಆಚೆ ಕರ್ಕೊಂಡೋಗು ಅಂತಂದರು. ನಾವೊಂದು ರೆಸ್ಟೋರೆಂಟಿಗೆ ಕರ್ಕೊಂಡೋಗಿ ಅಲ್ಲಿ ತುಂಬ ಖುಷಿಯಾಗಿ ಊಟ ಮಾಡಿದ್ರು, ಚೆನ್ನಾಗಿ ಹರಟೆ ಹೊಡೆದ್ವಿ. ಆಮೇಲೆ ನಾನು ಕಳೆದ ಸಲ ಮನೆಗೆ ಬಂದಾಗ ಹೀಗೆ ಆಚೆ ಹೋಗೋದು ಬೇಡ, ಇಲ್ಲೇ ಕೂತ್ಕೊಂಡು ಮಾತಾಡೋಣ ಅಂದರು. ಬಟ್ ಅವ್ರ ಮುಖದಲ್ಲಿ ಯಾವತ್ತೂ ಕಳೆ ಅಂತ ಕಳೆ ಹೋಗಲೇ ಇಲ್ಲ, ಕಳೆ ಗೊಂದಲೇ ಇಲ್ಲ ಅವ್ರಿಗೆ. ನಾನು ಯಾವಾಗಲೂ ಹೇಳ್ತಿದ್ದೆ, ಏನ್ರಿ ನಿಮ್ಗೆ ವಯಸ್ಸೇ ಆಗಲ್ವಾ ಅಂತಿದ್ದೆ. ನಾನು ಯಾವ ನೋಡಿದಾಗ ಹೆಂಗಿದ್ರು ಈಗಲೂ ಹಾಗೆ ಇದ್ದರು ಅವರು. ಅದೇ ಒಂದು ಕಳೆ, ಅದೇ ಒಂದು ಡಿವಿನಿಟಿ ಮುಖದಲ್ಲಿ ಇಟ್ಕೊಂಡಿದ್ರು. ನೋವು ತೋರಿಸ್ಕೊಳ್ತಾ ಇರಲಿಲ್ಲ. ಏನು ಅನುಭವಿಸ್ತಾ ಇದ್ರು ಏನೋ ಒಳಗೆ ಗೊತ್ತಿಲ್ಲ, ಬಟ್ ಹೊರಗಡೆಯಿಂದ ನಾನು ಗಟ್ಟಿ ಗಟ್ಟಿ ಅಂತಲೇ ನಕ್ಕೊಂಡು ನಕ್ಕೊಂಡಿರೋರು. ಇಷ್ಟು ಬೇಗ ಅವರು ಹೋಗಬಾರ್ದಾಗಿತ್ತು. ಬಟ್ ಈ ನರಳಾಟ ನರಳಾಟದಿಂದ ದೇವರು ಒಂಥರ ಅವ್ರನ್ನ ಪಾರ್ ಮಾಡಿದ್ನೇನೋ ಅಂತ ನಾವು ಸಮಾಧಾನ ಮಾಡ್ಕೋಬೇಕಷ್ಟೇ ಬಿಟ್ಟರೆ, ತುಂಬ ಬೇಗ ನಮ್ಮನ್ನು ಬಿಟ್ಟು ಕನ್ನಡವನ್ನು ಏನಂತಾರೆ, ಕನ್ನಡ ಬಡವಾಯಿತು ಅಂತ ಹೇಳ್ಬೋದಷ್ಟೆ.
ಈ ಮೇಡಮ್, ಇದರ ಜೊತೆಗೆ ನಿನ್ನೆ ಅಂದರೆ ಎಷ್ಟೊತ್ತಿಗೆ ಆಸ್ಪತ್ರೆಗೆ ಅವ್ರನ್ನ ಸೇರಿಸಲಾಗಿತ್ತು? ಸೊ ಯಾವ ರೀತಿ ಅವರಿಗೆ ಕೊನೆ ಹಂತಕ್ಕೆ ಚಿಕಿತ್ಸೆ ನೀಡುವಂತಹ ಸಂದರ್ಭ ಆಯಿತು? ಆಸ್ಪತ್ರೆಯಲ್ಲಿ ಏನು ಮಾತನಾಡಿದರು, ಯಾರೆಲ್ಲ ಇದ್ರಿ ಜೊತೆಗೆ ಅಂತ?
ಕೆಲವ್ರು ಬಂದು ಹೋಗಿ ಮಾಡ್ತಿದ್ರು, ಬಟ್ ತುಂಬ ಜನ ಆದರೆ ಅಲ್ಲಿ ತೊಂದರೆ ಆಗತ್ತೆ ಅಂತ ಹೆಚ್ಚು ಯಾರನ್ನೂ ಬಿಡ್ತಾ ಇರಲಿಲ್ಲ. ನಾನು ಸಾಯಂಕಾಲ ಬಹುಶಃ ಒಂದು ಆರೂವರೆ ಅಷ್ಟೊತ್ತಿಗೆ ಹೋದೆ ಆಸ್ಪತ್ರೆಗೆ. ವಸ್ತಾರೆ ಅವ್ರ ಜೊತೆ ಒಂದು ಎಂಟು ಮುಕ್ಕಾಲು ತನಕನೂ ಇದ್ದೆ. ಆಮೇಲೆ ಹೋಗಿ ಇಲ್ಲಿ ಮನೆಗೆ ಹೋಗಿ ಪರವಾಗಿಲ್ಲ, ಇಲ್ಲಿದ್ದು ಏನು ಮಾಡೋದು, ನಾನು ಸ್ವಲ್ಪ ಹೊತ್ತಿಗೆ ಒಂದು ರೌಂಡ್ ಹೋಗಿ ಬರ್ತೀನಿ ಅಂತಂದರು ಅವರು. ನಾನು ಮನೆಗೆ ಬಂದೆ ಅಷ್ಟೇ ಕಾರ್ ತೊಗೊಂಡು, ಇನ್ನೂ ಕಾರಿಂದ ಇಳಿದೂ ಇರಲಿಲ್ಲ. ಮತ್ತೆ ಫೋನ್ ಬಂತು, ಅರ್ಚನಾ she sinking ಅಂತ ಹೇಳಿದ್ರು. ಅದೇ ಕಿವಿಲಿ ಓಡ್ತಾ ಇದೆ ನನಗಿನ್ನ. ಕೂಡಲೇ ಮತ್ತೆ ವಾಪಸ್ ಕಾರ್ ಹಂಗೆ ತಗೊಂಡು ಆಸ್ಪತ್ರೆಗೆ ಹೋದೆ. I could see ಅವ್ರ ವೈಟಲ್ಸ್ ಎಲ್ಲ ನಿಧಾನಕ್ಕೆ ಹಾಗೆ ಹಾಗೆ, ಈಗ ದೀಪ ಆರು ಹೋಗೋದನ್ನು ಹೇಗೆ ನೋ ನೋಡ್ತೀವಲ್ಲ ಆ ಥರ ನೋಡೋ ಅಂಥದ್ದೊಂದು ಪರಿಸ್ಥಿತಿ ಬಂತು ಅಷ್ಟೆ.
ಅಂದರೆ ಇತ್ತೀಚೆಗೆ ಮಾತನಾಡಿದ್ದಂಥ ವಿಚಾರ, ಅವರ ಯೋಚನೆ, ಅದರ ಬಗ್ಗೆ ಏನಾದರೂ ನಿಮಗೆ ನೆನಪಾಗುವಂಥದ್ದಾದರೆ ಮೇಡಮ್?
ಇತ್ತೀಚೆಗೆ ಇತ್ತೀಚೆಗೆ ನಾವು ಮಾಡಿದ ಬರೀ ಕಾಡು ಹರಟೆಗಳು. ಅಂದರೆ ಅವ್ರಿಗೆ ಒಂದು ಡೈವರ್ಷನ್ ಬೇಕಾಗಿತ್ತು. ಅದರಿಂದ ಅವರ ಏನು ಅನುಭವಿಸ್ತಾ ಇದ್ರು ಅದರಿಂದ ಒಂದು ಡೈವರ್ಷನ್ ಬೇಕಾಗಿತ್ತು ಅನ್ಸುತ್ತೆ ಅವ್ರಿಗೆ. ಅದು ಇದು ಏನೆಲ್ಲ ಹರಟೆ ಹೊಡಿತಿದ್ವಿ, ತಮಾಷೆ ಮಾಡ್ಕೋತಾ ಇದ್ವಿ. ಬಟ್ ಅವ್ರಿಗೆ ತುಂಬ ಏನೇನೋ ಕಾರ್ಯಕ್ರಮಗಳು, ವಿಭಿನ್ನವಾದ ಕಾನ್ಸೆಪ್ಟ್ಗಳೆಲ್ಲ ಡಿಸ್ಕಸ್ ಮಾಡೋರು ನನ್ನ ಹತ್ರ ತುಂಬ ಸಲ. ಆ ಥರದ ಕಾನ್ಸೆಪ್ಟ್ ಮಾಡೋಣ ಕಣೆ, ಈ ಥರದ್ದು ಮಾಡೋಣ ಅಂತ ಅದ್ಭುತವಾದ ಕಾನ್ಸೆಪ್ಟ್ಗಳೆಲ್ಲ ಇಟ್ಟು ಮಾಡಿಟ್ಕೊಂಡಿದ್ರು. ಅದೆಲ್ಲ ಅವ್ರ ಜೊತೆನೇ ಹೋಯ್ತು.
ಕೊನೆಯದಾಗಿ ಅಪ್ಪ ಇನ್ನಿಲ್ಲ ಅಂತ ಕೇಳಿದಾಗ ಯಾರಿಗೂ ಕೂಡ ನಂಬೋಕ್ಕಾಗಲಿಲ್ಲ ಕೆಲ ಹೊತ್ತು. ನಿಮ್ಮ ನೆನಪಲ್ಲಿ ಅವ್ರು ಉಳಿಯುವಂಥದ್ದಾದರೆ ಹೇಗೆ?
ಅಲ್ಲ, ಅವ್ರ ಜೊತೆ ನಾನು ಎಷ್ಟು ವರ್ಷದಿಂದ ಒಡನಾಡಿದ್ದೀನಿ ಅಂದರೆ ಅವ್ರ ಅವ್ರು ಸದಾಕಾಲ ನನ್ನ ಹೃದಯದಲ್ಲಿ ಹಾಗೇ ಇರ್ತಾರೆ, ನೆನಪಿನಲ್ಲಿ ಸದಾ ಉಳಿದಿರ್ತಾರೆ. ಅದು ಅಳಿಯುವಂಥದ್ದು ಅಲ್ವೇ ಅಲ್ಲ, ಅಳಿಯುವಂಥ ವ್ಯಕ್ತಿತ್ವನೇ ಅಲ್ಲ. ಯಾರಿಗೂ ಯಾರ ಮನಸ್ಸು ಅವರು ಒಂದ್ಸಲಿ ಅವ್ರನ್ನ ಭೇಟಿ ಮಾಡಿದ್ರೆ ಸಾಕು, ಅವರ ಒಂದು ಅದ್ಭುತವಾದ ವ್ಯಕ್ತಿತ್ವದಿಂದ ಅವ್ರ ಮನಸ್ಸಲ್ಲಿ ಉಳ್ಕೊಂಡ್ಬಿಡ್ತಾರೆ.
ಸೊ ಇದಿಷ್ಟು ಗಾಯಕಿ ಅರ್ಚನಾ ಉಡುಪ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.